ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ.
ಮಚ್ಚ, ನನ್ನ ಲೈಫಲ್ಲಿ ಪರ್ಪಸ್ ಏನಂತಾನೆ ಅರ್ಥನೇ ಆಗ್ತಿಲ್ಲ ಮಚ್ಚ.
ಪರ್ಪಸ್ಸಾ? ನೀನೊಬ್ಬ ಮನುಷ್ಯ, ಉಸಿರಾಡ್ತೀಯ, ಗಾಳಿ ಇದೆ, ಬೆಳಕಿದೆ, ನಿದ್ದೆ ಒಂದಿಲ್ಲ.
ಇಂದ ಕೇಳ್ತಾ ಇದ್ರೆ ನಿಮ್ಮ ಸಿನಿಮಾ ಯಾಕೆ ನೋಡಬೇಕು, ನೋಡೋರ್ಗೆ ಏನು ಮೆಸೇಜು ಅಂತ. ನನಗೆ ಅರ್ಥ ಆಗಿರೋ ರೀತಿನಲ್ಲಿ ಹೇಳಬೇಕು ಅಂತಂದ್ರೆ, ನಿದ್ರೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ಒಂದು ಆಸ್ಪೆಕ್ಟ್. ಸೊ ಬೇರೆ ಬೇರೆ ಜನಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಕಾರಣದಿಂದ ನಿದ್ದೆ ಕೆಡುತ್ತೆ.
ನನ್ನ ಹತ್ರ ನಿಮ್ಮ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇದೆ.
ಏನು ಏನು ಏನು? ಹೇ ಗೂಗಲ್ ಆಂಟಿ, ನಿದ್ದೆ ಹೇಗ್ ಮಾಡೋದು ಆಂಟಿ?
ಎಲ್ಲ ರೀತಿಯಲ್ಲೂ ಅವ್ರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್.
ನೆಕ್ಸ್ಟ್ ಮೀಟಿಂಗ್ ಅಷ್ಟರಲ್ಲಿ ಇದಾಗತ್ತಲ್ಲ, ಆಗ್ಲೇಬೇಕು.
ಒಳ್ಳೆ experience sir actually. Sudharani madam ಇದ್ದಾರೆ, ಶ್ರುತಿ ಹರಿಹರನ್ ಅವರು ಇದ್ದಾರೆ, ಶೈನ್ ಶೆಟ್ಟಿ ಅವರು ಇದ್ದಾರೆ, ಒಂದು ಒಳ್ಳೆ ತಾರಾಗಣ ಇದೆ ಸರ್.
ಧ್ರುವ.
ನಾವು ಒಂದು ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನ ಥಿಯೇಟ್ರಿಗೆ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ದಯವಿಟ್ಟು ಎಲ್ಲರೂ ಟ್ರೈಲರ್ ನೋಡಿ, ಎಲ್ಲ ನಿಮ್ಮ ಸುತ್ತಮುತ್ತ ಇರೋರಿಗೆ ಸುದ್ದಿನ ಹಬ್ಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬಂದು ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ರಿಧಿಮಾ, ನನ್ನ ಎಮೋಷನ್ಸ್ ತುಂಬ ಕಾಂಪ್ಲಿಕೇಟೆಡ್ ಇದೆ.
ನಾವಿಬ್ರು ಜೊತೆಗಿರೋಕ್ಕಾಗಲ್ಲ. Choose love over fear.
ಖಂಡಿತ ಎಂಟರ್ಟೈನ್ಮೆಂಟ್ ಇರುತ್ತೆ ನಿಮಗೆ, ಒಂದು ಒಳ್ಳೆ ಎಮೋಷನಲ್ ರೈಡ್ ಇರುತ್ತೆ.
ಹಂಗಾರ ಅವಳು ಇಲ್ದೆ ಇವತ್ತು ನಿದ್ದೆ ಮಾಡೋ ನೋಡೋಣ.
ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ನಮ್ಮ ಸಿನಿಮಾ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಸೊ ಈ ಸಿನಿಮಾದಲ್ಲಿ ಒಬ್ಬ ನಿದ್ದೆ ಬರದೇ ಇರೋ ಹುಡುಗನ ಬಗ್ಗೆ ಇದು ಕತೆ. ಅವನಿಗೆ ಏನಕ್ಕೆ ನಿದ್ದೆ ಬರಲ್ಲ, ಆಮೇಲೆ ಅದನ್ನು ಅವನು ಹೇಗೆ ಸರಿಪಡಿಸ್ಕೊತಾನೆ ಅನ್ನೋದನ್ನು ಸಿನಿಮಾನಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ತೋರಿಸಿದ್ದೀವಿ. ಇದರೊಳಗಡೆ ಒಂದು ನೀವು ಎರಡು ಅವರ್ ಥಿಯೇಟ್ರ್ ಒಳಗಡೆ ಬಂದು ಕೂತ್ಕೊಂಡ್ರೆ ಒಂದು ಬ್ಯೂಟಿಫುಲ್ ರೊಮ್ಯಾಂಟಿಕ್ ಸ್ಟೋರಿ ಇದೆ. ಆಮೇಲೆ ಎರಡು ಅವರ್ ಎಲ್ಲದನ್ನೂ ಮರೆತು ಒಂದು ಎಮೋಷ್ನಲ್ ರೈಡಿಗೆ ಹೋಗ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗಾಗಲೇ ಎಲ್ಲ ಹೊಸ ಕನ್ನಡ ಚ ಚಲನಚಿತ್ರಗಳು ಯಾವ್ದ್ಯಾವ್ದು ಬಿಡುಗಡೆ ಆಗ್ತಿದೆಯೋ ಕನ್ನಡದ ಜನತೆ ಪ್ರೋತ್ಸಾಹಿಸಿದ್ದಾರೆ. ಸು ಫ್ರಮ್ ಸೋ ದೊಡ್ಡ ಹಿಟ್ಟಾಗಿದೆ. ನಮ್ಮೆಲ್ಲರಿಗೂ ತುಂಬ ಕಾನ್ಫಿಡೆನ್ಸ್ ಬಂದಿದೆ. ನಾವು ಒಂದು ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನ ಥಿಯೇಟ್ರಿಗೆ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ದಯವಿಟ್ಟು ಎಲ್ಲರೂ ಟ್ರೈಲರ್ ನೋಡಿ, ಎಲ್ಲ ನಿಮ್ಮ ಸುತ್ತಮುತ್ತ ಇರೋರಿಗೆ ಸುದ್ದಿನ ಹಬ್ಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬಂದು ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಹೌದು ಸರ್, ಎಲ್ಲ ಥರ ಆಡಿಯನ್ಸು ನೋಡ್ಬೋದು. You bar A certified. ಆಮೇಲೆ ಇದರೊಳಗಡೆ ಒಂದು ನನ್ನ ಮುಂಚೆನೇ ಹೇಳ್ದಂಗೆ ಒಂದು ಅದ್ಭುತವಾದ ರೊಮ್ಯಾಂಟಿಕ್ ಸ್ಟೋರಿ ಇದೆ ಇದು ಈ ಸಿನಿಮಾ ಒಳಗಡೆ. ಎಲ್ಲ ಆಲ್ರೆಡಿ ಒಂದು ನಲ್ವತ್ತೈವತ್ತು ಜನ ನೋಡಿ ಲಾಸ್ಟ್ ತರ್ಟಿ ಮಿನಿಟ್ಸ್ ಅಂತೂ ತುಂಬ ಎಮೋಷ್ನಲ್ ಆಗಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ಒಂದು ನಲ್ವತ್ತೈವತ್ತು ಜನ ಫೋಕಸ್ ಗ್ರೂಪ್ ನೋಡಿದ್ದಾರೆ. ಸೊ ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ತುಂಬ ಭಾವನಾತ್ಮಕವಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅದು ನಮ್ಗೆ ತುಂಬ ಪ್ರೋತ್ಸಾಹ ಕೊಟ್ಟಿದೆ ಸರ್.
ಸೊ ನಾವು ಬೆಂಗಳೂರು ಬೆಂಗಳೂರಲ್ಲಿ ಸುಮಾರು ಎಲ್ಲ ಮೋಸ್ಟ್ ಆಫ್ it shoot ಮಾಡಿರೋದು. ಒಂದು ಬೀಚ್ ಲೊಕೇಶನನ್ನು ಮಹಾಬಲಿಪುರಮಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಅದೊಂದು ಸ್ಮಾಲ್ ರೊಮ್ಯಾಂಟಿಕ್ ಸೀಕ್ವೆನ್ಸ್, ತುಂಬ ಇಂಪಾರ್ಟೆಂಟ್ ಸೀನ್ ಅದು ನಮ್ಮ ಸಿನಿಮಾನಲ್ಲಿ. ಸೊ ಅದನ್ನು ನಾವು ಬೀಚ್ ಹತ್ರ ಶೂಟ್ ಮಾಡಿದ್ದೀವಿ. ವಿಜುವಲ್ಸ್ ಅಂತೂ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನೀವು ಟ್ರೈಲರಲ್ಲೂ ಅದನ್ನು ಅಬ್ಸರ್ವ್ ಮಾಡ್ಬೋದು. ಸೊ ನಮ್ಮ ಸಿನಿಮ್ಯಾಟೋಗ್ರಫರು ಆಮೇಲೆ ನಾನು ಯುರೋಪಲ್ಲಿ ಒಂದೇ ಫಿಲ್ಮ್ ಸ್ಕೂಲಲ್ಲಿ ಓದಿ ನಾವು ಕನ್ನಡದಲ್ಲೇ ಕನ್ನಡ ಜನತೆಗೆ ಒಂದು ಸಿನಿಮಾ ಕೊಡಬೇಕು ಅಂತ ಆಸೆ ಇಟ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಪರಿಶ್ರಮ ಪಟ್ಟು ಒಂದು ಕನ್ನಡ ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲರೂ ದಯವಿಟ್ಟು ನಿಮ್ಮ ಪ್ರೀತಿ ತೋರಿಸ್ಬೇಕು ಅಂತ ಕೇಳ್ಕೊತೀನಿ. ಸೊ ಹೀರೋ ಬಂದು ಪ್ರವೀರ್ ಶೆಟ್ಟಿ ಅಂತ, ನಮ್ಮ ಪ್ರವೀಣ್ ಶೆಟ್ಟಿ, ಕರಾವೆ ಪ್ರವೀಣ್ ಶೆಟ್ಟಿ ಅವರ ಮಗ. ರಿಷಿಕಾ ನಾಯಕ್ ಅಂತ ಹೀರೋಯಿನ್ನು, ಅವರು ಜೂನಿ ಅಂತ ಇದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಿದ್ದಾರೆ. ಸೊ ಪ್ರವೀರ್ ಅವರು ಅನುಪಮ್ ಖೇರ್ ಆ್ಯಕ್ಟಿಂಗ್ ಪ್ರಿಪೇರ್ಸಲ್ಲಿ ಹೋಗಿ ಆ್ಯಕ್ಟಿಂಗ್ ಕ್ರಿ ಕಲ್ತ್ಕೊಂಡು ಬಾಂಬೆನಲ್ಲಿ ತುಂಬ ಒಂದು ಈ ಸಿನಿಮಾನಲ್ಲಂತೂ ಅವರು ಈ ಸಿನಿಮಾ ಆದಮೇಲೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ನಟ ಅಂತ ಪರಿಚಯ ಆಗ್ತಾರೆ. ಅದ್ರಲ್ಲಿ ಮಾತ್ರ ಕಾನ್ಫಿಡೆನ್ಸ್ ಇದೆ. ಸೊ ರಿಷಿಕಾ ಅವರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನಲ್ಲಿ. ಹಾಗೂ ಶೈನ್ ಶೆಟ್ಟಿ ಅವರಿದ್ದಾರೆ, ಬಿಗ್ ಬಾಸ್ ಕನ್ನಡ ವಿನ್ನರು. ಅವರು ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಟಿ ವಿನಲ್ಲಿ ತುಂಬ ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದಾರೆ, ಸಿನಿಮಾಗಳು ಹಾ ಸಾಕಷ್ಟು ಮಾಡಿದ್ದಾರೆ. ಸುಧಾರಾಣಿ ಮ್ಯಾಮ್ ಇದ್ದಾರೆ, ನಮ್ಮನ್ನ ಇಷ್ಟು ವರ್ಷ ರಂಜಿಸ್ಕೊಂಡು ಬಂದಿರೋ ಅಂಥ ಒಂದು ಮಹಾನಟಿ ಅವರಿದ್ದಾರೆ. ಆಮೇಲೆ ಶ್ರುತಿ ಹರಿಹರನ್ ಇದ್ದಾರೆ. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅನ್ನಲ್ಲಿ ಎಲ್ಲರನ್ನೂ ರಂಜಿಸಿದ ಒಬ್ಬ ಅದ್ಭುತವಾದ ನಟ ಶ್ರೀವತ್ಸ ಅಂತ ಅವರು ಇದ್ದಾರೆ ಸಿನಿಮಾನಲ್ಲಿ. ಸೊ ಒಳ್ಳೆ ತಾರಾಂಗಣ ಇದೆ. ಆಮೇಲೆ
ಸಾಂಗ್ ಸರ್ ಎಷ್ಟಿದಾವೆ ಸರ್ ಈಗ? ಮ್ಯೂಸಿಕ್ ಯಾರು?
ಸಾಂಗ್ ಮ್ಯೂಸಿಕ್ ಬಂದು ನಕುಲ್ ಅಭ್ಯಂಕರ್ ಅಂತ ಅವರು, love mocktail two music composer. Songs ನಮಗೆ ನಾಲ್ಕು ಸಾಂಗ್ ಇದೆ. ಒನ್ ಎರಡು ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ. ಸ್ಲೀಪ್ಲೆಸ್ ಆ್ಯಂಥಮ್ ರಿಲೀಸ್ ಆಗಿದೆ, ಆಮೇಲೆ ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ. ನಿದ್ರಾದೇವಿ ಬಾ ಅಂತ ಒಂದು ಲಲ್ಲಬೈ ಸಾಂಗ್, ಇದನ್ನು ನಾವು ರಿಲೀಸ್ ಮಾಡಿದ್ದೀವಿ. ಸುಧಾರಾಣಿ ಮ್ಯಾಮ್ ಬಂದು ರಿಲೀಸ್ ಮಾಡಿಕೊಟ್ರು. ಸೊ ಇಡೀ ಚಿತ್ರತಂಡ ನಮಗೆ ಕ್ಲ್ಯಾಪ್ ಮಾಡಿದ ರವಿಚಂದ್ರನ್ ಸರ್ ಆಗಿರ್ಬೋದು, ಟೀಸರ್ ರಿಲೀಸ್ ಮಾಡಿದ ಶ್ರೀಮುರಳಿ ಸರ್ ಆಗಿರ್ಬೋದು, ಆಮೇಲೆ ದುನಿಯಾ ವಿಜಿ sir, Ganesh sir romantic song launch ಮಾಡಿಕೊಟ್ಟಿದ್ದು, ಎಲ್ಲರೂ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಎಲ್ಲರೂ ನಮ್ಮ ಸಿನಿಮಾ ಕಂಟೆಂಟ್ನ ನೋಡಿ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ಹಾರೈಸಬೇಕು ಅಂತ.
ಒಳ್ಳೆ ಫಿಲ್ಮ್ ಮಾಡಿದೀವಿ ಅಂತ ನಂಬಿಕೆ ಇದೆ. ಈಗ ನಾನೀಗ ಯಾವ ಥರ ಫಿಲ್ಮ್ಸ್ ನನಗೆ ನೋಡೋಕ್ಕೆ ಇಷ್ಟ, ಯಾವ ಥರ ಫಿಲ್ಮ್ಸ್ ನಾನು ಚಿಕ್ಕ ವಯಸ್ಸಿಂದ ನೋಡ್ ನೋಡ್ಕೊಂಡು ಬಂದಿದ್ದೀನಿ, ಆ ಥರ ಒಂದು ಫಿಲ್ಮ್ ಮಾಡಿದೆ ಮಾಡಿದ್ದೀನಿ ಅಂತ ಕಾನ್ಫಿಡೆನ್ಸ್ ಇದೆ. ಮತ್ತು ಒಂದೇ ನಮ್ಮದು ಪ್ರಯತ್ನ ಇರುತ್ತೆ, ಈಗ ಆಡಿಯನ್ಸ್ ಥಿಯೇಟರ್ಸ್ಗೆ ಬಂದಾಗ ತುಂಬ ಎಫರ್ಟ್ ಹಾಕ್ಕೊಂಡು ಬರ್ತಾರೆ, ತುಂಬ ನಂಬಿಕೆಯಿಂದ ಬರ್ತಾರೆ. ಸೊ ಆ ಅದಕ್ಕೆ ಅವರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡಬೇಕಂತ ಅದೇ ನಮ್ಮದು ಪ್ರಯತ್ನ. ಅದು ನಾವು ಫುಲ್ಫಿಲ್ ಮಾಡಿದ್ದೀವಿ ಅಂತ ಸೊ ಈಗ ಕಾನ್ಫಿಡೆನ್ಸ್ ಇದೆ. ಸೊ ಅದಕ್ಕೆ ಬ ಸೆಪ್ಟೆಂಬರ್ ಟ್ವೆಲ್ತಿಗೆ ಬಂದು ಥಿಯೇಟರ್ಸಲ್ಲಿ ನೋಡಿ.
ಏನು ಪಾತ್ರ ನಿಮ್ಮದು?
ನಾನು
ನಿದ್ರಾದೇವಿ ಹೇಳ್ಬೋದು, ಪರವಾಗಿಲ್ಲ.
ನಾನು ಆ್ಯಕ್ಚುಲಿ ಎರಡು ರೂಪಲ್ಲಿ ಬರ್ತೀನಿ. ಒಂದು ನಿದ್ರಾದೇವಿಯಾಗಿ, ಒಂದು ರಿದಿಮಾ ಅಂತ ಇನ್ನೊಂದು ಇನ್ನೊಂದು ಇನ್ನೊಬ್ರು ಪಾ ಪಾತ್ರ ಮಾಡಿದ್ದೀನಿ. ಸೊ ನನಗೆ ಪರ್ಸನಲಿ ಪರ್ಫಾರ್ಮ್ ಮಾಡಬೇಕಾದ್ರೆ ತುಂಬ ಅಂದರೆ ವೇರಿಯೇಷನ್ಸ್ ಇತ್ತು ತುಂಬ. ಅಂದರೆ it was really fun, ತುಂಬ ಎಂಜಾಯ್ ಆಯಿತು ಮಾಡಬೇಕಾದ್ರೆ.
ಇದು ನಿಮ್ಮ
ಸೊ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಒಂದು ಒಳ್ಳೆ ಪ್ರಯತ್ನ. ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ನಾವು ಇವತ್ತು ಇವ ಈ ಮಠಕ್ಕೆ ಬಂದಿದ್ದೀವಿ. ಒಂದು ಒಳ್ಳೆ ಪಾಸಿಟಿವ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ. ಸೊ ಒಂದು ಒಳ್ಳೆ ಆ, ಕಾಯ್ತಾ ಇದ್ದೀವಿ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನೀವೆಲ್ಲ ಹೇಗೆ ಆ, ತಗೋತೀರಾ ಅಂತ ಸಿನಿಮಾನ ಕಾತ್ರದಲ್ಲಿದೆ.
ಯಾವ ರೀತಿ ಇತ್ತು ಅನುಭವ? ಹೊಸದಾಗಿ ಬಂದಿದ್ದೀರಿ.
ಸರ್, ಒಂದು ಒಳ್ಳೆ ಸಿನಿಮಾ ಆಗಬೇಕಂದ್ರೆ ಒಂದು ಒಳ್ಳೆ ಕೊಲಾಬ್ರೇಷನ್ ತುಂಬ ಮುಖ್ಯ ಆಗುತ್ತೆ. ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರಲಿ, ಇಲ್ಲ ನಮ್ಮ ಡೈರೆಕ್ಟರ್ ಅವರಾಗಿರಲಿ, ಕ್ಯಾಮ್ರಾಮ್ಯಾನ್ ಅಜಯ್ ಅವರು ಪ್ರಾಗಿಂದ ಅವ್ರು ಕಲ್ತಿರೋದು, ಆಮೇಲೆ ಉಲ್ಲಾಸ್ ಹೈದೂರ್ ಸಪ್ತಸಾಗರದಲ್ಲಿ ಪ್ರೊಡಕ್ಷನ್ ಡಿಸೈನರು, ಮತ್ತು ನಕುಲ್ ಅಭ್ಯಂಕರ್ ಅವರು ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ನೀವು ಸಾಂಗ್ಸ್ ಕೇಳಿರ್ಬೋದು, ಒಳ್ಳೆ ಸಾಂಗ್ಸು ಜನ ತುಂಬ ಇಷ್ಟಪಟ್ಟಿದ್ದಾರೆ, ಆ, ಒಳ್ಳೆ ವ್ಯೂಸ್ ಆಗಿದೆ. ಸೊ ಡೆಫಿನೆಟ್ಲಿ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮಗೊಂದು ಕಾಯ್ತಾ ಇದೀವಿ ಹೇಗೆ ಜನ ತಗೋತಾರೆ.
ತಾರಾಗಣ ಎಲ್ಲ ನಿಮ್ಮ ಹತ್ರ ಯಾವ ರೀತಿ ಸೀನಿಯರ್ಸ್ ಎಲ್ಲ ಇದ್ದಾರೆ, ಯಾವ ರೀತಿ ಸಪೋರ್ಟ್?
ಆ, ಒಳ್ಳೆ experience sir. Actually Sudharani madam ಇದ್ದಾರೆ, ಶ್ರುತಿ ಹರಿಹರನ್ ಅವರಿದ್ದಾರೆ, ಶೈನ್ ಶೆಟ್ಟಿ ಅವರಿದ್ದಾರೆ, ಒಂದು ಒಳ್ಳೆ ತಾರಾಗಣ ಇದೆ ಸರ್.
ನಿಮ್ಮ ಪಾತ್ರದ ಯಾವ್ದಾರ ಒಂದು ಸೀನ್ಗೆ ಹೇಳ್ಬೋದಾ?
ಡೈಲಾಗ್ ಹೇಳಿ ಸರ್ ಪ್ರವೀಣ್.
ಯಾವ ಡೈಲಾಗ್ ಸರ್?
ನೀವೇನಾ ಅಂತ ಅದು ನಗೋ ಸೀರಿಯಸ್ ಆಗಿರೋದು ಮತ್ತೆ ಇದ್ರದ್ದು ಕ್ಯಾರೆಕ್ಟರ್ ನೀವೇನಾ?
ಹಾಂ, ಟೀಸರ್ ಎಲ್ಲ ನೋಡಿರ್ತೀರಾ ನೀವು.
ಮತ್ತೆ ಅದು ಹೇಳಿ, ಅದು ಅದು ಯಾವ್ದಾದ್ರು
ಡೈ
ಒಂದು ರೊಮ್ಯಾಂಟಿಕ್ ಪೊಯಮ್ ಇತ್ತಲ್ಲಪ್ಪ.
ಯಾವ್ದು ಆ ಒಂದು ಫಿಲಮಲ್ಲಿ ನಿಮಗೆ ಯಾವ ಸೀನ್ ತುಂಬ ಇಷ್ಟ ಆಯ್ತು?
ಅಂದ್ರೆ ತುಂಬ ಸೀನ್ಸ್ಗಳಿದಾವೆ ಸರ್. ನೀವು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ನೋಡಿದಾಗ ನಿಮ್ಗೆ ಎಲ್ಲ ಸೀನ್ಸು ನಿಮ್ಗೆ ಒಂದು ಎಫೆಕ್ಟಿವ್.
ಅಟ್ಯಾಚ್ಮೆಂಟ್ ಆಗಿರುವಂಥದ್ದು.
ಇಡೀ ಸಿನಿಮಾನೇ ಒಂದು ಅಟ್ಯಾಚ್ಮೆಂಟ್ ಸರ್ ನಮಗೆ. ನಮ್ಮ ಸಿನಿಮಾದಲ್ಲಿ ಒಂದು ಒಂದು ಲೈನ್ ಬರುತ್ತೆ, ಈಟ್ ಸ್ಲೀಪ್ ರಿವೆಂಜ್ ರಿಪೀಟ್ ಅಂತ. ಸೊ ಇದೊಂದು ಇಂಟ್ರೆಸ್ಟಿಂಗ್ ಲೈನ್.
ಸರ್, ಇಡೀ ಸಿನಿಮಾದಲ್ಲಿ ಪ್ರೇಕ್ಷಕರು ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಥಿಯೇಟರ್ಗೆ ಬಂದು?
ಸರ್, ನನ್ನ ಪ್ರಕಾರ ಸಿನಿಮಾ ಒಂದು ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡ್ಬೇಕು ಸರ್. ನಾವೊಂದು ವಿಶೇಷವಾದ ಇಲ್ಲಿ ಪ್ರಪಂಚ ಕಟ್ಟಿದ್ದೀವಿ. ಒಂದು ಆ, ನಿದ್ರಾದೇವಿ ಫ್ಯಾಂಟಸಿ ಲೋಕ ಆಗಿರ್ಬೋದು, ಶೈನ್ ಶೆಟ್ಟಿ ಅವರು ಜಿದ್ದಾಜಿದ್ದಿ ಲೋಕ ಆಗಿರ್ಬೋದು, ಮತ್ತು ಒಂದು ರೊಮ್ಯಾಂಟಿಕ್ ವರ್ಲ್ಡ್ ಆಗಿರ್ಬೋದು. ನೀವು ಸಿನಿಮಾ ನೋಡಿದಾಗ ಈ ಈ ವರ್ಲ್ಡ್ ಎಲ್ಲ ನಿಮ್ಮನ್ನ ಆಕರ್ಷಿಸ್ ಆಕರ್ಷಿಸುತ್ತೆ. ಸೊ ಸಿನಿಮಾ ನೀವು ಮುಗ್ದಾಗ್ಲೂ ಆಚೆ ಬಂದಾಗಲೂ ನಿಮ್ಗೆ ಒಂದು ಎಸೆನ್ಸ್ನ ಕ್ಯಾರಿ ಮಾಡ್ತೀರಾ.
ಆ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ. ಆ, ನೀವೆಲ್ಲ ಆವಾಗಲಿಂದ ಕೇಳ್ತಾ ಇದ್ರಿ ನಿಮ್ಮ ಸಿನಿಮಾ ಯಾಕೆ ನೋಡಬೇಕು, ನೋಡೋರ್ಗೆ ಏನು ಮೆಸೇಜು ಅಂತ. ನನಗೆ ಅರ್ಥ ಆಗಿರೋ ರೀತಿನಲ್ಲಿ ಹೇಳಬೇಕು ಅಂತಂದರೆ, ನಿದ್ರೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ಒಂದು ಆಸ್ಪೆಕ್ಟು. ಸೊ ಬೇರೆ ಬೇರೆ ಜನಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಕಾರಣದಿಂದ ನಿದ್ದೆ ಕೆಡುತ್ತೆ. ನಮ್ಮ ಸಿನಿಮಾದಲ್ಲಿ ನಮ್ಮ ಹೀರೋಗೂ ನಿದ್ದೆ ಕೆಟ್ಟಿರುತ್ತೆ ಚಿಕ್ಕ ವಯಸ್ಸಿಂದಾನೇ. ಅದಕ್ಕೊಂದು ಸೊ ಒಂದು ಇಂಪಾರ್ಟೆಂಟ್ ಕಾರಣ ಇರುತ್ತೆ. ಆ ಕಾರಣದಿಂದ ಅವನು ಹೇಗೆ ಹೊರಗೆ ಬರ್ತಾನೆ, ಅಥವಾ ಆ್ಯಸ್ ಎ ನಿದ್ದೆ ಬರದೇ ಇರೋರೆಲ್ಲ ಏನೆಲ್ಲ ಪ್ರಯತ್ನ ಮಾಡ್ತಾರೆ ನಾರ್ಮಲಾಗಿ, ಅದೊಂದು ಫನ್ನಿ ವೇನಲ್ಲಿ ಒಂದು ಕಾಮಿಡಿ ಸ್ಟೈಲಲ್ಲಿ ತೋರಿಸಿದ್ದೀವಿ. ಅದಾದಮೇಲೆ ಸೀರಿಯಸ್ ನೋಟಲ್ಲಿ ಅವನು ಆ ಸಮಸ್ಯೆಯಿಂದ ಹೇಗೆ ಹೊರಗೆ ಬರ್ತಾನೆ, ಅದ್ರ ಮಧ್ಯೆ ಆಗುವಂಥ ಒಂದು ಲವ್ ಸ್ಟೋರಿ, ಅದ್ರ ಮಧ್ಯೆ ಒಂದು ಟ್ರಯಾಂಗ್ಯುಲರ್ ಲವ್ ಸ್ಟೋರಿ ಥರ ಬರುತ್ತೆ. Then final ಕನ್ಕ್ಲೂಷನಲ್ಲಿ ನಮ್ಮ ಹೀರೋಗೆ ಅದಕ್ಕೆ ಸೊಲ್ಯೂಷನ್ ಹೇಗೆ ಕಂಡಿಡ್ಕೊಳ್ತಾನೆ ಅನ್ನೋದೇ ಸಿನಿಮಾ ಇದೆ.
ಇದು ಎಲ್ಲರ ಜೀವನದಲ್ಲೂ ನಡೆಯುವಂಥ ಒಂದು ಕಾಮನ್ ಪ್ರಾಬ್ಲಮ್ ಆಗಿರೋದ್ರಿಂದ ಅದಕ್ಕೊಂದು ಸೊಲ್ಯೂಷನ್ ಸಿಗ್ಬೋದು ಅನ್ನೋದು ನಮ್ಮ ನಂಬಿಕೆ. ಆ, ಹೊಸಬರಿಗೆ ಅವಕಾಶ ಕೊಡಬೇಕು ಅಂತಲೇ ನಾನು ಸ್ಟಾರ್ಟ್ ಮಾಡಿದ್ದು ಇದು ಪ್ರೊಡಕ್ಷನ್ ಹೌಸ್ ಅವಾಗ. ಸೊ ಹಂಗಾಗಿ ಹೊಸ ಟ್ಯಾಲೆಂಟೆಡ್ ಪೀಪಲ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಾನು ಫಸ್ಟ್ ಕಾಪಿ ಸಿನಿಮಾನೂ ನೋಡಿದ್ದೀನಿ, ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ. ಹೋಪ್ಫುಲ್ಲಿ ವರ್ಕ್ ಆಗುತ್ತೆ ಅಂತ ಅನಿಸುತ್ತೆ.
ಯಾವ ಏಜ್ ಗ್ರೂಪ್ನವ್ರಿಗೆ ಮಾಡಿರೋ ಸಿನಿಮಾ ಸರ್ ಇದು?
ಇಲ್ಲ, ಇದರಲ್ಲಿ ನಿಮಗೆ ನಮ್ಮ ಪೋಸ್ಟರ್ ನೋಡಿದ್ರೇ ಅರ್ಥ ಆಗುತ್ತೆ. ಅದರಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ದೊಡ್ಡವರು, ಚಿಕ್ಕ ಹುಡುಗರು ಎಲ್ಲರೂ ಇದ್ದಾರೆ. ಸೊ ಇದು ಆ, ಶುರು ಆಗೋದೇ ಚಿಕ್ಕ ಮಗಳ ಚಿಕ್ಕ ಹುಡುಗರ ಲೈಫ್ನಲ್ಲಿ ನಡೆಯುವಂಥ ಒಂದು ಕೆಲವು ಘಟನೆಗಳಿಂದ. ಅದಾದಮೇಲೆ ಅವ್ರು ಬೆಳೀತಾ ಬೆಳೀತಾ ಆ ಸಮಸ್ಯೆನ ಹೇಗೆ ದೂರಪಡಿಸ್ತಾರೆ, ಆಮೇಲೆ ಒಳ್ಳೆ ಲವ್ ಸ್ಟೋರಿ ಇದೆ. ಅದಾದಮೇಲೆ ಆಸ್ ಅ ಫ್ಯಾಮಿಲಿ ಪೇರೆಂಟ್ಸ್ ಆಗಿ ಅವ್ರು ಕುತ್ಕೊಂಡು ಅವ್ರ ಮಕ್ಕಳಿಗೆ ಏನೆಲ್ಲ ಹೇಳಬೇಕು, ಏನು ಕಲಿಸ್ಬೇಕು ಅನ್ನೋದ್ರ ಬಗ್ಗೆನೂ ಮೆಸೇಜ್ ಇದೆ. ಸೊ ಹಂಗಾಗಿ ಇದು ಕಂಪ್ಲೀಟ್ ಒಂದು ಫ್ಯಾಮಿಲಿ ಕ್ರೌಡ್ ನೋಡ್ತಾರೆ. ಅದರಲ್ಲೂ ಯಂಗ್ಸ್ಟರ್ಸಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಯಾಕಂದರೆ ಲವ್ ಆ್ಯಂಗಲ್ ಜಾಸ್ತಿ ಇದೆ. ಅದಾದಮೇಲೆ ಫ್ಯಾಮಿಲಿ ಆ್ಯಂಗಲಲ್ಲೂ ಇದು ವರ್ಕ್ ಆಗುತ್ತೆ ಡೆಫಿನೆಟ್ಲಿ.